ಆನೆಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನೀಗ ನಮ್ಮ ಆನೆಕಲ್ಲಿನಲ್ಲಿ ಪ್ರಸಿದ್ಧವಾದ ವೈಕುಂಠ ಏಕಾದಶಿ ಪ್ರಯುಕ್ತ ಏರ್ಪಡಿಸಲಾಗಿರುವ ವೈಕುಂಠದ್ವಾರ ಶ್ರೀ ಚನ್ನಕೇಶ್ವರ ದೇವಾಲಯಕ್ಕೆ ಬಂದಿದ್ದೀನಿ ನೋಡಿ ನೀವು ನೋಡ್ಬೋದು ದೀಪಾಲಂಕಾರ ಯಾವ ಥರ ಇದೆ ಅಂತ ಬನ್ನಿ ಬೆಳೆಗಳಲ್ಲೇ ಆಗಿದೆ ಅಂತ ನೋಡೋಣ निद्रांत करी तम गोद्य ಸ್ನೇಹಿತರೆ ವೈಕುಂಠನೇ ಕಾಣೋ ರೀತಿ ಇಲ್ಲಿಂದ ಪ್ರಾರಂಭ ಆಗ್ತದೆ ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ 嗯。 रण्यमूर्ते श्रीमत्पुरुषोत्तमवासुदेव वैकुण्ठमाधव जनार्दनचक्रपाणे श्रीभिन्तशरणागत पारिजात श्रीवेङ्कटाचलपते तव सुप्रभातं कल्याण तव सुप्रभातम् कीलाल कबुभो विहङ्गालास्ति धामाश्रयन्ति तव वेङ्कटसुप्रभातम् ब्रह्मादल सुरवरा समहवर्याः तव हिमङ्गलवस् विजयी भवेंटशी सदा वेङ्कटेशं स्मरामि स्मरामि हरे वेङ्कटेश प्रसीद प्रसीद प्रियं वेङ्कटेश प्रयच्छ प्रयच्छ ुसाहसपदेषु विलेखयन्तौ श्रीवेङ्कटेश शरणं प्रपद्ये रेखामय ध्वज सुधाकलशातपत्र वज्राङ्कुशाम् गुरुवकल्पकशङ्ख प्रपद्ये सप्रेम तत्सदृशसारथिना त्वयैव यौ दर्शितौ स्वचरणकटाटवीषु श्रीविङ्कटचिर्तेऽप्यनन्यमनसां समः thank you ವರ್ಷದಿಂದ ನೀವು ಬರ್ತೀರಾ ಬರ್ತಾ ಸ್ನೇಹಿತರೆ ವೈಕುಂಠ ಯೇಶಿಯ ಪ್ರಯುಕ್ತ ಬರುವಂತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇಲ್ಲಿ ಇದು ಊರುವುದ ಎಂಟ್ರೆನ್ಸ್ تمام حق وضع الطالب

न्दुजम् प्रसन्नवदनम् ध्यायेत् सर्व विद्मापशान्ति ज्ञानानन्दमयम् एवम् विद्मलस्फटिकाकृतिम् आनारम् सर्वविद्यानाम् मय ग्रेवमुपास्मि यस्य व्यासाय विश्वरूपाय व्यासरूपाय विश्ववे

ಅನೇಕನ್ನ ಇತಿಹಾಸ ಪ್ರಸಿದ್ಧ ಶ್ರೀ ಶಂಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ಸಹ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಅಲಂಕಾರದಿಂದ ಚೆನ್ನಾಗಿ ಬಂದಿದೆ ಅನೇಕ ಸುತ್ತಮುತ್ತ ರೈತ ಬಾಧವರಿಂದ ಹೂಕಟ್ಟಿರೋದಾಗುವುದು ಆಮೇಲೆ ನಮ್ಮ ಶ್ರೀ ಸ್ವಾಮಿ ದೇವಾಲಯ ಅಭಿವೃದ್ಧಿ ಪ್ರಸ್ತುತಿಯಿಂದ ಏನು ಹನ್ನೊಂದು ಜನ ಕಷ್ಟ ವ್ಯವಸ್ಥೆ ಇದ್ದರೆ ಎಲ್ಲರೂ ಲಾಸ್ಟ್ ಹದಿನೈದು ದಿನ ತಮ್ಮ ಸ್ವಂತ ಕಾರ್ಯಗಳನ್ನು ಬಿಟ್ಟು ಈ ಸ್ವಾಮಿ ಕೈಕರ್ಯದಲ್ಲಿ ತೋರಿಸ್ಕೊಂಡಿದ್ವಿ ಎಲ್ಲ ಆನೆ ಸುತ್ತಮುತ್ತ ಭಕ್ತ ಮಹಾಶಯರು ಇವತ್ತು ಏನು ವೈಕುಂಠ ಏಕಾದಶಿ ನಡೀತಾ ಇದೆ ಎಲ್ಲರೂ ಬಂದು ಶ್ರೀ ಶಂಕೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷರಕ್ಕೆ ಒಳಗಾಗಬೇಕಂತ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ ಹಾಗೂ ಬೆಳಗ್ಗೆ ಐದು ಗಂಟೆಯಿಂದ ವೈಕುಂಠ ದ್ವಾರ ಓಪನ್ ಆಗಿದೆ ರಾತ್ರಿ ಹನ್ನೊಂದು ಗಂಟೆವರೆಗೂ ವೈಕುಂಠ ದ್ವಾರ ಓಪನ್ ಇರುತ್ತೆ ಬೆಳಗ್ಗೆ ಐದು ಗಂಟೆಯಿಂದಲೇ ಪ್ರಸಾದ ವಿನಿಯೋಗ ಸ್ಟಾರ್ಟ್ ಆಗಿದೆ ಸುಮಾರು ಒಂದು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಇವತ್ತು ಒಂದು ದೇವರ ದರ್ಶನ ಮಾಡಿಕೊಡೋ ಥರ ಕಾಣಿಸ್ತಾ ಇದೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಚೈತನ್ಯ ಅಂತ ಇದು ನೀವು ನೋಡ್ತಾ ಇರೋದು ಇಪ್ಪತ್ತಾರನೇ ವರ್ಷದ ವೈಕುಂಠ ಏಕಾದಶಿ ಹೋದ ವರ್ಷ ಅಂತೂ ತುಂಬಾ ವಿಜೃಂಭಣೆಯಿಂದ ಮಾಡಿದರು ಇಪ್ಪತ್ತೈದನೇ ವರ್ಷ ಅಂತೂ ತುಂಬ ಸ್ಪೆಷಲಾಗಿ ಮಾಡಿದರು ಪ್ರತಿ ವರ್ಷವೂ ಜನರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾನೇ ಇದೆ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ಬೋದು ಇನ್ನೇನೇನು ಐಡಿಯಾಗಳು ಉಪಯೋಗಿಸ್ಬೋದು ಅಂತ ಪ್ರತಿ ವರ್ಷನೂ ಅವ್ರ ಗೆ ತಕ್ಕಂಗೆ ಇಷ್ಟು ಚೆನ್ನಾಗಿ ಔಟ್ಪುಟ್ ಬರ್ತಾ ಇದೆ ಎಲ್ಲರ ಸಹಕಾರದಿಂದ ಒಬ್ಬರದು ಇಬ್ಬರದು ಅಂತ ಹೇಳೋಕ್ಕೆ ಆಗಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ತಿಂಗಳಿಂದ ಶ್ರಮ ಪಟ್ಟಿರೋರು ಅಷ್ಟು ದಿನಗಳ ಶ್ರಮ ಈ ಒಂದು ದಿನ ಕಾಣಿಸ್ತಾ ಇದೆ ಭಕ್ತಾದಿಗಳು ಸಾಲಾಗಿ ಬಂದು ದೇವರ ದರ್ಶನ ಪಡೆದು ಎಲ್ರಿಗೂ ನೋಡೋ ಅವಕಾಶ ಮಾಡಿಕೊಟ್ಟು ಏನೂ ಗದ್ದಿ ಗುದಿ ಪ್ರಸಾದ ಸ್ವೀಕರಿಸಿ ಹೋಗ್ಬೇಕು ಅಂತ ಕೇಳ್ಕೊತೀವಿ ಎಲ್ಲ ಆನೆಕಲ್ ಜನ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ಲಿ ವೈಕುಂಠ ದ್ವಾರ ತೆರೆದಿದೆ ಇವತ್ತು ನೈಟ್ ಹನ್ನೊಂದು ಗಂಟೆವರೆಗೂ ತೆರೆದಿರುತ್ತೆ ದೇವರ ಕೃಪೆಗೆ ಪಾತ್ರರಾಗಬೇಕು ನಮ್ಮ ಜೊತೆ ನೀವು ಸಹಕರಿಸಿದ್ರೆ ಎಲ್ರಿಗೂ ಒಳ್ಳೆದಾಗುತ್ತೆ ಆನೆಕಲ್ ಈ ಚನಕೇಶ್ವರ ಸ್ವಾಮಿ ದೇವಸ್ಥಾನದ ಪಟ್ಟ ಪಟ್ಟದಿದೆ ಬಟ್ ಇದು ಇಪ್ಪತ್ತಾರನೇ ವರ್ಷದ ವೈಕುಂಠ ಏಕಾದಶಿ ಐದಾರು ವರ್ಷದಿಂದ ವಿಜೃಂಭಣೆಯನ್ನು ಮಾಡ್ತಾಯಿದ್ವಿ ನಮ್ಮ ಅಂದ್ಬಿಟ್ಟು ಅವರು ನಮಗೆ ಇದು ಮಾಡಿದ್ದು ದೇವಸ್ಥಾನ ಇನೋಗ್ರೇಷನ್ ಆದಮೇಲೆ ಈ ವ್ಯವಸ್ಥೆ ಮಾಡಿದ ಮೇಲೆ ಪ್ರತಿ ವರ್ಷ ಅಂತ ಅದ್ದೂರಿಯಾಗಿ ಪ್ರತಿ ವರ್ಷ ಒಂದೊಂದು ವೆರೈಟಿಯಲ್ಲಿ ಭಕ್ತಾದಿಗಳಿಗೋಸ್ಕರ ವೆರೈಟಿಯಾಗಿ ಮಾಡ್ತಾ ಮಾಡ್ತಾಯಿದ್ದೀವಿ ಮತ್ತು ಆನೆಕಲ್ಲಲ್ಲಿ ಎಲ್ಲ ಹೆಚ್ಚು ಅತಿ ಪ್ರಸಿದ್ಧವಾಗಿ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಿನ ಜನಗಳು ಆಗಮಿಸ್ತಾರೆ ಇದು ಚೆಂಕೇಶ್ವರ ದೇವಸ್ಥಾನದ್ದು ಇಪ್ಪತ್ತಾರನೇ ವರ್ಷದ್ದು ವೈಕುಂಠ ಏಕಾದಶಿ ಅನ್ನೋರು ಮೊದಲು ತುಂಬ ಪೂಜೆ ಮೊದಲ ವರ್ಷ ತುಂಬ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ರು ಅದನ್ನು ಇವರು ಅಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾವು ಭಕ್ತಾದಿಗಳಿಗೆ ಈ ಥರ ಉದ್ರು ಮಾಡಿ ಆನೆ ಕಾಲದಲ್ಲಿ ಯಾವ ದೇವಸ್ಥಾನದಲ್ಲೂ ಹೋದ್ರೂ ಅಷ್ಟು ಚೆನ್ನಾಗಿ ಚೆಂಕೇಶ್ವರ ದೇವಸ್ಥಾನದಲ್ಲಿ ಮಾಡ್ಬೋದು ಇದನ್ನು ನೋಡದೆ ಜನಗಳೆಲ್ಲ ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗಬೇಕು ಅಂತ ನಾವು ಅಷ್ಟು ಅಂತ ಈ ಆನೆ ಚೆಂಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತಾರನೇ ವರ್ಷದಿಂದ ವೈಕುಂಠ ತುಂಬ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ ಈ ಚನಕೇಶ್ವರ ಸ್ವಾಮಿ ದೇವಸ್ಥಾನದ ಕಮಿಟಿ ಇದೆ ಕಮಿಟಿಯವರು ಹಾಗೂ ಭಕ್ತಾದಿಗಳೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ತುಂಬ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ಚೆನ್ನಾಗಿ ಇನ್ನೂ ಪ್ರೋತ್ಸಾಹ ಕೊಟ್ಟು ಇನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ ಅಂತ ಕೇಳ್ಕೊಡವಿಂದ

श्रीमान्नारायणो विष्णुर्वासुवाभिगच्छत् श्रीमान्नारायणो विष्णुर्वासुवाभिरक्षत श्रीवासुवाशो पुरुष पुरुषोत्तमम् वासुदेव श्रियोमर्त्यो वासुदेवपरायणः

ಮನೇನಿ ಅಂಜ್ರೆ ಬನ್ನಿ ಮುಂಚೆ ಮನೆಯನ್ನಿ

benda ngediri nanti pakkan sir ya Até s-a născut la